ಹೋದ ವರ್ಷ ಹೋಗಿದ್ದಾಗ ಎಷ್ಟು ಗಂಟೆಗೆ ಹೋಗಿತ್ತು?
ಅದೇ ಇದೇ ಟೈಮು.
ಹೋದ ವರ್ಷ ಎಷ್ಟು ಗಂಟೆಗೆ ಹೋಗಿತ್ತು ಅವಾಗ? ಹೋದ ವರ್ಷ ಇಷ್ಟೊತ್ತಿಗೆ ಎಷ್ಟು ಗಂಟೆಗೆ ಬಂದಿತ್ತು ಅಷ್ಟೊತ್ತಿಗೆ.
ಟೈಮ್ ನೋಡ್ಕೊಂಡಿದ್ದೀರಾ? ಫೋನಲ್ಲಿ ಇರುತ್ತೆ, ನೋಡ್ತಾರೆ. ಒಂದು ಹೋದ್ಸಲ ಹೋಗಿದ್ದಾಗ.
ಹೋದ್ರಪ್ಪ.
ಅಪ್ಪನ ಫೋನಾ? ಫೋನೇ ಚೇಂಜ್ ಆಗೈತಲ್ಲ ಇನ್ನೇನು.
ಇಲ್ಲ, ಅದೇ ಸ್ಯಾಮ್ಸಂಗ್.
ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ನಾನಿವತ್ತು ಪಡವಾರಹಳ್ಳಿ ಮತ್ತು ಒಂಟಿಕೊಪ್ಪಲ್ ಮಧ್ಯದಲ್ಲಿ ರೋಡಲ್ಲಿ ನಿಂತಿದ್ದೀವಿ. ನಾನೊಬ್ಬಳೇ ಅಲ್ಲ, ತುಂಬ ಜನ ನಿಂತಿದ್ದಾರೆ. ಯಾಕೆಂದರೆ ಇವತ್ತು ವಿಜಯದಶಮಿ ಜೊತೆಗೆ ನಮ್ಮ ಒಂಟಿಕೊಪ್ಪಲ್ಲು ತಿಮ್ಮಪ್ಪನ ತೇರು ಇವತ್ತು. ಹಾಗಾಗಿ ನಾನು ತುಂಬ ಚಿಕ್ಕವಳಿದ್ದಾಗ ಬಂದಿದ್ದೆ, ಅದಾದಮೇಲೆ ಬಂದಿರಲಿಲ್ಲ. ನಮ್ಮನೆಯವರು ಈಗ ಒಂದು ಎರಡು ಮೂರು ವರ್ಷದಿಂದ ಅವ್ರು ಬಂದು ಹಣ್ಣು ಜವನನ ಭಗವಂತನ ಪಾದಕ್ಕೆ ಇಟ್ಟು ಬರ್ತಾಯಿದ್ರು. ಈ ಸಲ ನಾನು ಬಂದಿದ್ದೀನಿ. ತುಂಬ ರೋಡ್ ತುಂಬ ಜನ ನಿಂತಿದ್ದಾರೆ. ಯಾಕೆಂದರೆ ಅಲ್ಲಿಗೆ ದೇವಸ್ಥಾನದ ಹತ್ರ ಹೋದರೆ ತುಂಬ ರಶ್ ಆಗುತ್ತೆ ಅಂತ ಹೇಳಿ. ಜೊತೆಗೆ ಹಣ್ಣು ಜವನ ಅಂತ ಸಿಗ್ತಾಯಿತ್ತು, ಅದು ತುಂಬ ಘಮ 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 ಅಂತ ಹೇಳೋದು. ಈಗ ಅದು ಇಲ್ಲ, ತುಳಸಿನ ಸಿಕ್ಕಿಸಿ ಕೊಟ್ಟಿದ್ದಾರೆ. ನಮ್ಮನೆಯವರು ಸ್ವಲ್ಪ ಒಂದೆರಡು ಸರಿಯಿಂದ ತೇರನ್ನ ಎಳೆದಿದ್ರಂತೆ. ಹಂಗಾಗಿ ಅವರು ದೇವಸ್ಥಾನದ ಹತ್ರ ಹೋಗಿ ನಾನು ತರುಣು ತೇರನ್ನ ಎಳ್ಕೊಂಬರ್ತೀವಿ ಅಂತ ಹೋಗ್ತಾ ಇದ್ದಾರೆ. ಇಲ್ಲಿ ಮಧ್ಯದಲ್ಲಿ ರಾಮಂದಿರ ಇದೆ. ಯಾರು ಭಜನಾ ಮಂಡಳಿಯವರು ಇರ್ತಾರೆ ಅಲ್ಲಿ ತೇರ್ ಜೊತೆ ಭಜನೆ ಮಾಡ್ಕೊಂಡು ಬರ್ತಾರೆ, ಅವರಿಗೆ ಮಧ್ಯದಲ್ಲಿ ಮಜ್ಜಿಗೆ ಕೊಡೋಕ್ಕೆ ಮಜ್ಜಿಗೆನ ಮಾಡಿಟ್ಟಿದ್ರು ರಾಮಂದಿರದ ಹತ್ರ. ಈ ತೇರು ಒಂಟಿಕೊಪ್ಪಲಿಂದ ಪಡುವಾರಹಳ್ಳಿ ಒಳಗಡೆ ಊರೊಳಗಡೆ ಎಲ್ಲ ಹೋಗಿ ಬರುತ್ತಂತೆ. ಅದು ವಿಶೇಷ ಪ್ರತಿ ವರ್ಷ.
ಮೊದಲೇ ಡಿವೈಡರ್ ದಾಟ್ಕೊಂಡ್ ಬನ್ನಿ ದಯವಿಟ್ಟು. ರಥ ಬರೋ ಟೈಮಲ್ಲೆಲ್ಲ ಮೇಲೆ ನಿಂತ್ಕೊಬೇಡಿ, ಡಿವೈಡರ್ ಕೆಳಗಿಳಿರಿ. ಎಡಗಡೆ ಬಂದು ನಿಂತ್ಕೊಳ್ಳಿ, ದಯವಿಟ್ಟು ಎಡಗಡೆ ಬಂದು ನಿಂತ್ಕೊಳ್ಳಿ. ರಥ ಬರೋ ಮುಂಚೆ.
ನಮ್ಮನೆಯವರು ಅಲ್ಲಿಂದ ಎಳ್ಕೊಂಡು ಬಂದಿದ್ದರು. ನನಗೆ ಮುಂದೆ ಎಳೆಯೋಕ್ಕೆ ಅವಕಾಶ ಸಿಗಲಿಲ್ಲ. ಹಂಗಾಗಿ ಸ್ವಲ್ಪ ಹಿಂದೆ ಹೋಗ್ತಾ ಇರೋದನ್ನು ಸ್ವಲ್ಪ ನಾವು ಬ್ಯಾಲೆನ್ಸ್ ಮಾಡ್ಬೋದು ಹಿಂದೆ ಇರೋರು. ಹಾಗೆ ಎಳೆಯುವಾಗ ಅದು ಒಂದು ಕಡೆ ಹೋಗಿ ವೈರ್ ಹತ್ರ ಸಿಕ್ಕಾಕೊಂಡ್ಬಿಡ್ತು. ಸುಮಾರು ಒಂದು ಹತ್ತು ನಿಮಿಷ ಅದು ಕಷ್ಟ ಆಯಿತು. ಆಮೇಲೆ ಅದಕ್ಕೆ ಕಡ್ಡಿಗಳನ್ನ ಇಟ್ಕೊಂಡಿರ್ತಾರೆ, ಅದರಲ್ಲಿ ತೆಗೆದ್ರು. ಇನ್ನು ಎಲ್ಲರೂ ತೇರ ಹತ್ರ ಯಾಕೆ ಹೋಗಬೇಕು ಅಂದರೆ, ಯಾವುದೇ ನಮ್ಮ ಊರಿನ ಸುತ್ತಮುತ್ತ ಚಿಕ್ಕದಾಗಿ ಅಥವಾ ದೊಡ್ಡದಾಗಿ ತೇರು ಹಾಕ್ತಾಯಿದ್ರೆ ಅಲ್ಲಿಗೆ ಹೋಗ್ಬೇಕಂತೆ. ಯಾಕೆಂದರೆ ಭಗವಂತ ಅವತ್ತು ನಮ್ಮಗಳನ್ನ ಭಕ್ತರನ್ನ ನೋಡೋಕ್ಕೆ ಬಂದಿರ್ತಾರಂತೆ ಆ ಒಳ್ಳೆ ದಿನ. ಹಂಗಾಗಿ ನೀವುಗಳು ಕೂಡ ಎಲ್ಲೇ ತೇರು ಹಾಕ್ತಾಯಿದ್ರು ದಯವಿಟ್ಟು ಹೋಗಿ ದೇವ್ರ ದರ್ಶನ ಮಾಡಿ. ನನ್ನ ಮಗನಿಗೆ ತೇರನ್ನ ಎಳ್ಕೊಂಡು ಬಂದಿದ್ದರೆ ಇನ್ನೂ ಸಮಾಧಾನ ಇಲ್ಲ, ಅದ್ರ ಜೊತೆನೇ ಹೋಗ್ತೀನಿ ಅಂತ ಏನೋ ಅವನಿಗೆ ಒಂಥರ ಖುಷಿ. ಸರಿ, ಅವರು ಆಟ ಅಂದ್ಕೊಂಡ್ರು ನಮಗೆ ಸದ್ಯ ಏನೋ ಭಕ್ತಿಯಿಂದ ಏನೋ ಮಾಡ್ತಿದ್ದಾರೆ ಅನ್ನೋದೇ ಒಂದು ಸಂತೋಷ.
ಪಾನ್ಕನ ಮಜ್ಜಿಗೆನಪ್ಪ?
ಇನ್ನು ಅಲ್ಲಿ ಗಜಗಾಮಲ್ಲಿ ನೋಡ್ಬಿಟ್ಟು ಮಕ್ಕಳು ಕೂಡ ಇದ್ದಾಯಿದ್ರು, ಮಜ್ಜಿಗೆಯನ್ನು ಕೊಡ್ತಾಯಿದ್ರು, ಯಾರಿಗೂ ಕೊಡಲ್ಲ ಅಂತ ಹೇಳ್ತಾ ಇರಲಿಲ್ಲ.
ಯಾಕಿತ್ತ?
ನಾನು ಇವತ್ತು ಬೇಗನೆ ಬಂದಿದ್ದರಿಂದ ಮನೇಲಿ ತಿಂಡಿ ಮಾಡಿರಲಿಲ್ಲ. ನಿನ್ನೆ ಎಲ್ಲ ಆಯುಧ ಪೂಜೆದೇ ಸಾಕಾದಂಗೆ ಆಗಿತ್ತು. ಸರಿ, ಇವಾಗ ವೆಂಕಟ್ರ ಒಂಟಿಕೊಪ್ಪಲು ಮಧ್ಯದಲ್ಲಿ ಬಂದಿದ್ದರಿಂದ ಒಂಚೂರು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ನೋಡಿ ತೇರು ಹೋದ ತಕ್ಷಣ ಎಷ್ಟು ತುಂತುರು ಮಳೆ ಬೀಳ್ತಾ ಇದೆ, ಅದೇ ಸಾಕ್ಷಿ ಅಲ್ವಾ ದೇವರಿದೆ ಅನ್ನೋದಕ್ಕೆ. ನಾನು ಸರಿ ಹೋಗ್ತಾ ಓ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಕೇಳಿದೆ. ಅಲ್ಲಿಂದ ಸರಿ ಅಂತ ಬಂದು ಇಲ್ಲಿ ಬೈದರು, ನೋಡಿ ಇಲ್ಲಿ ಒನ್ ವೇ ಇದೆ, ಹೋಗಂಗಿಲ್ಲ, ನೀನು ಸುಮ್ಮನೆ ಏನೇನೋ ಮಾಡ್ತೀಯಾ ಅಂತ. ಏನೋ ಒಂಥರ ಖುಷಿ, ಹೋಗಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ಹಂಗೆ ಗಾಡೀಲೇ ಕೂತ್ಕೊಂಡು ಈಗ ಹೋಟೆಲ್ಗೆ ತಿಂಡಿಗೆ ಹೋಗೋಣ ಅಂದ್ಕೊಂಡ್ವಿ. ಅದೇನೋ ಅನ್ನದ ಋಣ ಅಂತಾರಲ್ಲ ಹಂಗೆ ನನಗೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ಗೆ ಗೋಕುಲಮ್ಮಲ್ಲಿ ಟರ್ನ್ ಆದ ತಕ್ಷಣ ವಿಜಯದಶಮಿ ಪ್ರಯುಕ್ತ ಅಮ್ಮನ ಹೆಸರು ಹೇಳಿ ಅಲ್ಲಿ ನಮಗೆ ಅಂದರೆ ಮಾಮೂಲಿ ದಾರೀಲಿ ಓಡಾಡೋರಿಗೆಲ್ರಿಗೂ ಊಟ ಕೊಡ್ತಾಯಿದ್ರು ತಿಂಡಿ. ನಾನು ಕೂಡ ಏನೂ ಬೇಜಾರಾಗಲ್ಲ, ನನಗೆ ಎಲ್ಲೇ ಆಗಲಿ ಊಟ ತಿಂಡಿಗೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ನಾನು ನನ್ನ ಮಗ ಹೋಗಿ ಇಸ್ಕೊಂಡ್ವಿ. ಆಮೇಲೆ ನನ್ನ ಮನೆಯವರು ಬಂದು ಇಸ್ಕೊಂಡ್ರು.
ಸರಿ, ದಕ್ಷತಾ ಕಾರಲ್ಲಿದ್ಲು, ಅವಳು ಸ್ವಲ್ಪನೇ ಸಾಕಮ್ಮ ಹೋಟ್ಲಿಗೆ ಹೋಗೋಣ ಅಂತ ಹೇಳಿದ್ಲು. ಸರಿ ಆಯಿತು ಅಂದ್ಕೊಂಡು ಹೋದ್ವಿ. ನಿಜವಾಗ್ಲೂ ಅವ್ರು ಕೊಟ್ಟಿದ್ದು ಊಟ, ಆ ತಿಂಡಿ ಏನಿತ್ತು ಎಲ್ರಿಗೂ ಸಾಕಾಯಿತು. ಹಂಗಾಗಿ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಎಕ್ಸಿಬಿಷನ್ಗೆ ಹೋಗೋಣ ಅಥವಾ ದಸರಾ ನೋಡೋಕೆ ಹೋಗೋಣ ಅಂದ್ಕೊಂಡ್ವಿ. ದಸರಾಗಂತೂ ಹೋಗೋಕ್ಕಾಗಲಿಲ್ಲ. ಕವಿತಾ ಹೋಗಿ ಫೋನ್ ಮಾಡಿದ್ಲು, ತುಂಬ ರಶ್ ಇದೆ ಅಕ್ಕ ಬರಬೇಡಿ ಅಂತ. ಸರಿ ರೆಡಿಯಾಗಿದ್ವಲ್ಲ ಅಂಥೇಳಿ ಸಂಜೆ ಎಕ್ಸಿಬಿಷನ್ಗೆ ಹೋದ್ವಿ. ಎಕ್ಸಿಬಿಷನ್ಗೆ ಹೋಗಿ ಬರುವಾಗ ಅವ್ರಿಗೆ ಏನು ಹೇಳಿದ್ವಿ, ಹೋಟ್ಲಲ್ಲಿ ತಿಂಡಿ ಕೊಡಿಸ್ತೀವಿ ಅಂತ, ಅದ್ರ ಬದಲಾಗಿ ರಾತ್ರಿ ಊಟ ಕೊಡಿಸಿದ್ದೀನಿ. ದಕ್ಷತಾ ಏನು ಬೇಡ ಅಮ್ಮ ಸಾಕು, ಸ್ವಲ್ಪ ಪ್ರಸಾದ ಸ್ವಲ್ಪ ಇಸ್ಕೊಂಡ್ರೆ ಸಾಕು, ಹೋಟೆಲ್ಗೆ ಹೋಗೋಣ ಅಂತ ಸ್ವಲ್ಪ ಹೇಳ್ತಾಯಿದ್ಲು. ನಾನು ಹೇಳ್ದೆ ಆ ಥರ ಎಲ್ಲ ಹೇಳಬಾರ್ದು, ಪ್ರಸಾದ ಸಿಕ್ಕಿದಾಗ ಭಕ್ತಿಯಿಂದ ಊಟ ಮಾಡಬೇಕು, ಅದು ಅಲ್ಲಿ ಇಲ್ಲಿ ಅಂತ ಹೇಳಬಾರ್ದು ಅಂತ ಹೇಳಿ ಏನೋ ಸ್ವಲ್ಪ ಊಟ ತಿಂಡಿ ತಿನ್ನಿಸ್ಕೊಂಡು ಅವಳಿಗೆ ಅಲ್ಲಿಂದ ಕರ್ಕೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಯಾರು ಒಂಟಿಕೊಪ್ಪಲಲ್ಲಿ ತೇರಿಗೆ ಬಂದಿದ್ರಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಂತರ ನೀವು ದರ್ಶನ ಮಾಡಿದರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಇನ್ನು ಕವಿತಾ ಗಿರೀಶು ಇದ್ದಿದ್ದರೆ ಅವರು ಬರ್ತಾಯಿದ್ರು. ಫಸ್ಟ್ ಟೈಮು ಅವ್ರ ಮಾವ ಅವ್ರ ಮನೆಗೆ ಬಂದಿದ್ದಾರೆ. ಹಂಗಾಗಿ ಅವ್ರ ಮಾವನಿಗೆ ಸ್ವಲ್ಪ ತಿಂಡಿ, ಅಡುಗೆ, ಊಟ ಎಲ್ಲ ನೋಡ್ಕೊಬೇಕಿತ್ತು. ಹಂಗಾಗಿ ನಾನು ಬರೋಕ್ಕಾಗಲ್ಲ ಅಕ್ಕ ಅಂತ ಹೇಳಿದ್ಲು ಅಂತ ನಾವು ನಾಲ್ಕು ಜನ ಮಾತ್ರ ಒಂಟಿಕೊಪ್ಪಲಲ್ಲಿ ತೇರಿಗೆ ಬಂದಿದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಆವಾಗೆಲ್ಲ ಮೊದಲು ಜವನ ಅಂತ ಸಿಗ್ತಾಯಿತ್ತು, ಅದೆಷ್ಟು ಘಮ ಘಮ ಅಂತಿತ್ತು. ಇವಾಗ ಅದನ್ನು ಇಲ್ಲವೇ ಇಲ್ಲ. ಸ್ವಲ್ಪ ಬಾಳೆಹಣ್ಣು ಜೊತೆ ತುಳಸಿ ಸಿಕ್ಕಿಸಿ ಕೊಟ್ಬಿಡ್ತಾರೆ. ನನಗದೇನೋ ಅಷ್ಟು ಅನಿಸ್ಲಿಲ್ಲ, ಆದರೆ ವಿಷ್ಣುಗೆ ಪ್ರಿಯ ಅಂತ ಸುಮ್ಮನೆ ಆಗಿದ್ದಾಯಿತು.